ರಾಜ್ಯದಲ್ಲಿ
ಏ ಅಣ್ಣ ಅಣ್ಣ ಅಣ್ಣ
ಕಾಂಗ್ರೆಸ್ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಇಲ್ಲ.
ಅಣ್ಣಪ್ಪ ಲೋಗೋ.
ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ, ದೇಶ ದ್ರೋಹಿಗಳ ಸರ್ಕಾರ, ಅಲ್ಪಸಂಖ್ಯಾತರ ಮತಗಳನ್ನ ಗಳಿಸೋದಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ನಾವು ಇವತ್ತು ಪ್ರತಿಯೊಬ್ಬ ಹಿಂದೂಗಳಿಗೆ ಕರೆ ಕೊಡ್ತೀವಿ, ನಾವು ಪ್ರಚೋದನೆ ಭಾಷಣ ಮಾಡಲ್ಲ. ಪಕ್ಷಾತೀತವಾಗಿ ಹಿಂದೂಗಳು ನಾವತ್ತು ಭಾರತ ಮಾತೆಯ ಮಕ್ಕಳಾಗಬೇಕು ಹಂಗಂತೇಳಿ ಅಲ್ಪಸಂಖ್ಯಾತನ ದ್ವೇಷ ಮಾಡಲ್ಲ. ನಮ್ಮ ಸಿದ್ಧಾಂತ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಭಾರತ ಮಾತೆಯ ಮಕ್ಕಳಾಗಿ ಸಹಬಾಳ್ವೆಯನ್ನು ಮಾಡಬೇಕು. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ, ಯಾರು ಬಾಂಗ್ಲಾದೇಶ್ ಜಿಂದಾಬಾದ್ ಅಂತಾರೆ, ಪ್ಯಾಲೆಸ್ಟೈನ್ ಅನ್ನು ವಿರೋಧ ಮಾಡಲ್ಲ. ಆದ್ರೆ ಪ್ಯಾಲೆಸ್ಟೈನ್ ಧ್ವಜವನ್ನ ದಾವಣಗೆರೆ ಒಳಗೊಂಡಂತೆ ಚಿಕ್ಕಮಗಳೂರು, ಕೋಲಾರ, ಚಿತ್ರದುರ್ಗ ಅನೇಕ ಜಿಲ್ಲೆಗಳಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನು ಆರಿಸಿ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ಸರ್ಕಾರ ವಿಧಾನಸೌಧ ಒಳಗಡೆ ಯಾವ ಭಯೋತ್ಪಾದಕ ಗುಂಡ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗಿ ಈ ಸರ್ಕಾರ ಕಠಿಣ ಕ್ರಮವನ್ನು ಜರುಗಿಸಿದ್ರೆ ರಾಜ್ಯದಲ್ಲಿ ಇಂಥ ದುಷ್ಕರ್ಮಿಗಳು ಇವತ್ತು ಮೇಲ್ ಬರ್ತಾ ಇರಲಿಲ್ಲ. ಇವತ್ತಿನ ಘಟನೆಗಳಿಗೆ ದಾವಣಗೆರೆ ಅಷ್ಟೇ ಅಲ್ಲ, ಕಳೆದ ವರ್ಷ ಮಂಡ್ಯ ಜಿಲ್ಲೆ ಕೆರೆಗೋಡಿನಲ್ಲಿ ಹನುಮ ಧ್ವಜ ಆರಿಸಿದಕ್ಕೆ ಘಟನೆ ಕಾಂಗ್ರೆಸ್ನವರು ಕಾರಣ ಆದ್ರು. ಹನುಮ ಧ್ವಜವನ್ನು ಇಳಿಸಿದ್ರು. ಹನುಮ ಚಾಲೀಸ್ ಮಾಡಿದ್ರೆ ದೇಶದ್ರೋಹಿಗಳು ಅಂತ ಹೇಳ್ತಾರೆ. ಯಾವ ಗಣೇಶನ ಉತ್ಸವಗಳಲ್ಲಿ ದಿನನಿತ್ಯ ಘಟನೆಗಳು ಜರುಗ್ತಾ ಇದಾವೆ. ನಾಗಮಂಗಲದಲ್ಲಿ ವ್ಯವಸ್ಥಿತವಾಗಿ ಕೇರಳದ ಮೂಲದಿಂದ ಬಂದಿರತಕ್ಕಂಥ SI ಕಾರ್ಯಕರ್ತರು ಮತ್ತು ಹಿಂದೂ ವಿರೋಧಿಗಳು, ಭಯೋತ್ಪಾದಕರು ವ್ಯವಸ್ಥಿತವಾಗಿ ಪೆಟ್ರೋಲ್ ಬಾಂಬ್ ಎಸೆದ್ರು, ತಲವಾರು, ಮಚ್ಚು, ಕಲ್ಲುಗಳನ್ನ ಎಸೆದ್ರು. ಅದು ವ್ಯವಸ್ಥಿತ ಸಂಚು. ಪರಮೇಶ್ವರ್ ಹೇಳ್ತಾರೆ, ಒಬ್ಬ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವ, ಅದು ಒಂದು ಸಣ್ಣ ಘಟನೆ ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಪರಮೇಶ್ವರ್ ಅವರೇ. ನಾನು ಒತ್ತಾಯ ಮಾಡ್ತೀನಿ, ರಾಜ್ಯದಲ್ಲಿ ಕಾನೂನನ್ನ ಇವತ್ತು ಯಾರು ಕೈ ತೆಗೆದುಕೊಳ್ತಾರೆ ಅವರಿಗೆ ಕುಮ್ಮಕ್ಕು ಕೊಡ್ತದ್ರಿ, ತಕ್ಷಣ ರಾಜೀನಾಮೆ ಕೊಡಬೇಕು.
ಇವತ್ತು ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿ ಮಾಡಿಕೊಂಡಿದ್ರೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಏನ್ ಹೇಳ್ತೀರಿ? ಕೋಮುವಾದಿಗಳು ಅಂತ ನಮಗೆ ಕರಿತೀರಿ. ನಾವು ಕೋಮುವಾದಿಗಳಲ್ಲ, ಸಾಮರಸ್ಯವನ್ನು ಕಾಪಾಡೋದಕ್ಕೆ ನಾವ್ಯಾವತ್ತೂ ಜೊತೆಗಿರ್ತೀವಿ. ಈ ನೆಲದ ಕಾನೂನನ್ನು ಗೌರವಿಸ್ತಕ್ಕಂಥವ್ರು, ಕಾನೂನನ್ನು ಕೈಗೆತ್ಕೊಳ್ಳೋದಿಲ್ಲ. ಇವತ್ತು ನಾನು ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ, ದಾವಣಗೆರೆಯಲ್ಲಿ ನಡೆದ ಘಟನೆಗಳಿಗೆ ಸತೀಶ್ ಪೂಜಾರ್ ಕಾರಣ ಅಲ್ಲ. ನಿನ್ನೆ ದಿವಸ SP madam ಹೇಳಿದರೆ, ನಾನು ಒಬ್ಬ ಸಹೋದರಿ ಗೌರವಿಸ್ತೀನಿ, ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಬೇಕು. ನೀವು ಈ ಸರ್ಕಾರದ ಗುಲಾಮರಾಗಿ, ಏಜೆಂಟರಾಗಿ, ನಾನು ಕಾಕಿ ಬಟ್ಟೆ ಬಗ್ಗೆ ಅವಮಾನ ಮಾಡಲ್ಲ. ನಿನ್ನೆ ದಿವಸ ನಮ್ಮ ರಕ್ಷಣಾ ಇಲಾಖೆಯವರು ಅವರ ಜೀವದ ಅಂಗು ತೊರೆದು ಕೆಲಸ ಮಾಡಿದ್ದಾರೆ. ಆದ್ರೆ ಹೇಳ್ತೀನಿ, ಸತೀಶ್ ಪೂಜಾರ್ ಒಬ್ಬ ಸಂಚಾಲಕ, ಅವ್ರೇನು ಪಾಕಿಸ್ತಾನ ಜಿಂದಾಬಾದ್ ಬೆಂತಟ್ಟಬೇಕಾಯ್ತಾ? ವಾಸ್ತವಾಂಶನ ಮಾತಾಡಿದರೆ ಸತೀಶ್ ಪೂಜಾರ್ಗೆ ಪ್ರಚೋದನೆ ಭಾಷಣ ಅಂತ ಹೇಳಿದರೆ ಸಹೋದರಿ ಉಮಾ ಪ್ರಶಾಂತ್ ರವರು, ನಾನು ಹೇಳ್ತಾ ಇದ್ದೀನಿ, ಸತೀಶ್ ಪೂಜಾರ್ ಪ್ರಚೋದನೆ ಭಾಷಣ ಅಲ್ಲ, ವ್ಯವಸ್ಥಿತವಾಗಿ ಎಲ್ಲ ಕಡೆ ಘಟನೆ ನಡೀತಾ ಇದಾವೆ. ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಮೊನ್ನೆ ಮುಸಲ್ಮಾನ್ ಹಬ್ಬ ಆಯ್ತು, ನಾವ್ ಯಾರಾದ್ರೂ ವಿರೋಧ ಮಾಡಿದ್ವಾ? ವಿರೋಧ ಮಾಡಿದ್ವಾ? ಮಾಡಿಲ್ಲ. ಇವತ್ತಿನ ಘಟನೆಗಳಿಗೆ ಈ ಸರ್ಕಾರ ಕಾರಣ. ನಾನು ಹೇಳ್ತೀನಿ, ರಕ್ಷಣೆ ಇಲಾಖೆಯವರಿಗೆ ನೀವು ರಕ್ಷಕರಾಗಿರಿ, ಸರ್ಕಾರದ ಏಜೆಂಟ್ಗಳ, ಕಾಂಗ್ರೆಸ್ ಪಕ್ಷದ ಏಜೆಂಟ್ಗಳ ಕೆಲಸ ಮಾಡಬೇಡ್ರಿ. ಯಾವುದೇ ಸರ್ಕಾರ ಇದ್ರೂ ನೀವು ಕೆಲಸ ಮಾಡ್ತೀರಿ ಪಾಪ. ಅವರು ನಮ್ಮ ಮನೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ರಕ್ಷಣೆ ಇಲಾಖೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.